ಸಮಸ್ತ ಮಾಧ್ಯಮ ಮಿತ್ರರುಗಳಿಗೆ ವಂದಿಸುತ್ತಾ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರದಲ್ಲಿ 10ನೇ ತಾರೀಕು ಗುರು ಪೌರ್ಣಿಮಾ ನಿಮಿತ್ತವಾಗಿ ದೇವಲ್ ಗಾಣಗಾಪುರಕ್ಕೆ ಗುರುಬ್ರಹ್ಮ ಗುರುವಿಷ್ಣು ಮಹೇಶ್ವರ ಇವರ ದರ್ಶನ ಪಡೆಯುವ ಸಲುವಾಗಿ ಲಕ್ಷಾನುಗಟ್ಟಲೆ ಭಕ್ತಾದಿಗಳು ಆಗಮಿಸಿದರು. ಕಾರ ಟ್ರಾಫಿಕ್ ಜಾಮ ಇಲ್ಲಿಡಿದು ಚೋಡಾಪುರ ತನಕ 7 ಕಿಲೋಮೀಟರ್ ತನಕ ಇತ್ತು. ಅದೇ ರೀತಿಯಾಗಿ ಪಕ್ಕದ ನೆರೆ ಜಿಲ್ಲೆ ಆದಂಥ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನವರಾದಂಥ ಗೋಕುಲ ಗ್ರಾಮದವರಾದಂಥ ಕಲಾವತಿ ಪೂಜಾರಿ ಅವರು ತಮ್ಮ ಕುಟುಂಬದೊಂದಿಗೆ ಗಾಣಗಾಪುರ ದತ್ತನ ದರ್ಶನಕ್ಕೆ ಆಗಮಿಸಿದರು. ದತ್ತನ ದರ್ಶನಕ್ಕೆ ಆಗಮಿಸಿದಾಗ ಗುಡಿಯಲ್ಲಿ ನೂಕು ನೂಕುವಾಗಿ ಹಾಗೂ ಗರ್ದಿ ಜನಗಳು ಹೆಚ್ಚಿರುವುದರಿಂದ ಕಾಲು ತುಳಿತಕ್ಕೆ ಒಳಗಾಗಿ ಮತ್ತು ಉಸುವಾಸದ ತೊಂದರೆಯಾಗಿ ಆ ಮಹಿಳೆಯನ್ನು ದತ್ತನ ಸನ್ನಿಧಾನದಲ್ಲಿ ಸಾವನ್ನಪ್ಪಿದ್ದಾಳೆ. ಆದ ಕಾರಣ ಈ ಸಾವಿನ ಹೊಣೆಯನ್ನು ಹೊರುವವರು ಯಾರು? ಜಿಲ್ಲಾ ಆಡಳಿತ ಹೊರಬೇಕು, ಏನು ದೇವಸ್ಥಾನ ಕಮಿಟಿಯವರು ಹೊರಬೇಕು, ಏನ ಗ್ರಾಮ ಪಂಚಾಯತಿ PDO ಹೊರಬೇಕು, ಇಲ್ಲಿದ ವ್ಯವಸ್ಥೆ ಮಾಡ್ತಿರುವಂಥ ಪೊಲೀಸ್ ಸಿಬ್ಬಂದಿಗಳು ಹೊರಬೇಕು. ಯಾಕಪ್ಪ ಅಂತಂದ್ರ ನಮ್ಮ ಜಿಲ್ಲೆಯ SP ಆದಂಥ ಅಡ್ಡೂಲ್ ಶ್ರೀನಿವಾಸ್ ಅವರು ಹೇಳ್ತಾ ಇದ್ದಾರೆ, ಆ ಅಮ್ಮನಿಗೆ ಉಸಿರುಗಟ್ಟು ವಾತಾವರಣ ಆಗಿತ್ತು, ಅವರಿಗೆ ಸರಿಯಾಗಿ ಟೈಮಿಗೆ ಆಂಬುಲೆನ್ಸ್ ಸಿಗ್ಲಿಲ್ಲ, 108 ಸಿಗ್ಲಿಲ್ಲ ಅಂತೇಳಿ ಇವತ್ತು ನಮ್ಮ ಜಿಲ್ಲೆಯ ಆದಂಥ SP ಸಾಹೇಬರು ಹೇಳ್ತಾ ಇದ್ದಾರೆ. ಅಫ್ಜಲ್ಪುರ್ ತಾಲೂಕಿನಲ್ಲಿ ದೊಡ್ಡ ಹಾಸ್ಪಿಟಲ್ ಅಂದ್ರೆ ಅಫ್ಜಲ್ಪುರದಲ್ಲಿದೆ. ಅದ ನಂತರ ಹುಬ್ಳಿ ಮಟ್ಟದಲ್ಲಿ ದೊಡ್ಡ ಹಾಸ್ಪಿಟಲ್ ಅಂದ್ರೆ ಗಾಣಗಾಪುರದಲ್ಲಿದೆ. ಅಲ್ಲಿ ಯಾವಾಗಲೂ 5 ಮಂದಿ ಡಾಕ್ಟರ್ ಇರಬೇಕು. ಆ ಡಾಕ್ಟರ್ ಇಲ್ಲಾರ ಕಾರಣದಿಂದ, ಒಂದು ಆಂಬುಲೆನ್ಸ್ ಬಿ ಇಲ್ಲಾರ ಕಾರಣದಿಂದ ಇವತ್ತ ಆ ಕಲಾವತಿ ಪೂಜಾರಿ ಅವರು ಸಾವನ್ನಪ್ಪಿದ್ದಾಳೆ. ಇದ್ರ ಹೊರೆ ಏನು ಆರೋಗ್ಯ ಇಲಾಖೆ ಹೊರಿಸಬೇಕು. ಗಾಣಗಾಪುರದಲ್ಲಿ ಹಿಂದಕ್ಕೆ ಹ್ಯಾಂಗ ಭೀಮಾ ತೀರದಲ್ಲಿ ಸರಣಿ ಕೊಲೆಗಳಾಗ್ತಾ ಇದ್ವು, ಈ ದೇವಲ್ ಗಾಣಗಾಪುರದಲ್ಲಿ ಒಂದು ವರ್ಷದಲ್ಲಿ ಏನೂ ಇಲ್ಲ ಅಂತಂದ್ರ ಒಂದು 15 ಜನ ಸಾವನ್ನಪ್ಪಿದ್ದಾರೆ. ಹೊಳಿ ಮುಳುಗಿ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ದಲ್ಲಿ ಆಗಿರ್ಬೋದು, ನಿನ್ನೆ ಆದಂತ ಆಕ್ಸಿಡೆಂಟ್ ಆಗಿರ್ಬೋದು, ಆಗ ಬಂದ ಯಾತ್ರಿಕರು ಅಷ್ಟು ತೀರ್ಥ ಮಾಡ್ಲಿಕ್ಕೆ ಹೋಗಿ ಸಾವನ್ನಪ್ಪಿರಬಹುದು. ಈ ತರ ಸಾವಿನ ಮೇಲೆ ಸಾವ ನಮ್ಮೂರವರಾಗಿರ್ಬೋದು, ಹೊರೂರವರಾಗಿರ್ಬೋದು, ಮಹಾರಾಷ್ಟ್ರದಿಂದ ಆಗಿರ್ಬೋದು, ನೆರೆ ರಾಜ್ಯ ಆದಂತ ತೆಲಂಗಾಣದಿಂದ ಆಗಿರ್ಬೋದು. ಈ ಈಸು ಸಾವಿಗೆ ಹೊಣೆಗಾರರು ಯಾರು? ದೇವಸ್ಥಾನದ ಇಲಾಖೆಯ ಮೇಡಮ್ ಅವರ ಮೇಲೆ ಹಾಕಬೇಕು, ಈ ಸಿಬ್ಬಂದಿ ವರ್ಗಗಳ ಮೇಲೆ ಹಾಕಬೇಕು. ಈ ತರ ನಮಗೇನು ತಿಳಿಯಲಾಗ್ಯದ. ಈ ಗಾಣಗಾಪುರದಲ್ಲಿ, ಈ ಗಾಣಗಾಪುರ ಸ್ವಚ್ಛತೆ ಇಲ್ಲಾರ ಬಟ್ಟಿಗೆ, ಈ ಗಾಣಗಾಪುರ ಅಲ್ಲಿಂದ ಲೈನ್ ಸರಿಯಾಗಿಲ್ಲಾರ ಬಟ್ಟಿಗೆ, ಈ ಗಾಣಗಾಪುರದಲ್ಲಿ ವ್ಯವಸ್ಥೆ ಇಲ್ಲ, ಏಜೆಂಟ್ರ ಅವಳಿ ಭಾಳ ಆಗ್ಯದ. ಅಲ್ಲಿಂದ ದೇವಸ್ಥಾನದವ್ರು ಏನಾರ ಮೇಡಮ್ ಅವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಯಾವುದು ವ್ಯವಸ್ಥೆ ಇಲ್ಲ. ವ್ಯವಸ್ಥೆ ಇಲ್ಲಾರ ಬಟ್ಟಿಗೆ ಗರ್ದಿಯಲ್ಲಿ ಕಲಾವತಿ ಪೂಜಾರಿ ಅವರು ಸಾವನ್ನಪ್ಪಿದ್ದಾರೆ. ಅದು ಉಸಿರುಗಟ್ಟು ಸತ್ತರು ಸಾವೇ, ಇವತ್ತು ಕಾಲು ತುಳಿತಕ್ಕೊಳಗಾಗಿ ಸತ್ತರು ಸಾವೇ. ಈ ಸಾವಿನ ಹೊಣೆಯನ್ನು ಹೊರುವವರು ಯಾರು? ನಾನು ಈ ಗ್ರಾಮದ ಗ್ರಾಮಸ್ಥನಾಗಿ, ನಾನು ರಕ್ಷಣಾ ವೇದಿಕೆಯ ಸದಸ್ಯನಾಗಿ, ಬೀದಿ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿಯಾಗಿ, ನಮ್ಮ ಅಧ್ಯಕ್ಷರಾದಂಥ ಪ್ರಹ್ಲಾದ್ ಅವರು ಕುಲಕರ್ಣಿ ಅವರ ಅನುಮತಿ ತಗೊಂಡು ಈ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೀನಿ. ಈ ಕಲಾವತಿ ಕುಟುಂಬಕ್ಕೆ ದೇವಸ್ಥಾನದಿಂದ ಅಲ್ಲಿ, ಮಾನ್ಯ DC ಸಾಹೇಬರ ವತಿಯಿಂದ ಅಲ್ಲಿ 5 ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಒಂದು ವೇಳೆ 5 ಕೋಟಿ ಇವರು ಪರಿಹಾರ ಕೊಡ್ಲಿಲ್ಲ ಅಂತಂದ್ರ ನಾವು ಚೋಡಾಪುರಕ್ಕೆ ಹೋಗಿ ರಸ್ತೆ ತಡೆ ಮಾಡಿ ಉಗ್ರವಾದವನ್ನು ಹೋರಾಟ ಮಾಡಬೇಕಾಗುತ್ತದ ಮತ್ತು ಅಲ್ಲಿಂದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಬೇಕಾಗುತ್ತದ. ಯಾಕಂದ್ರ ಕಲಾವತಿಯವರಿಗೆ, ಮಕ್ಕಳಿಗೆ, ಎಲ್ಲರಿಗೆ ಒಂದು 5 ಕೋಟಿ ರೂಪಾಯಿ ಸರ್ಕಾರ ವತಿಯಿಂದ ಅಲ್ಲಿ, ದೇವಸ್ಥಾನದ ವತಿಯಿಂದ ಅಲ್ಲಿ, ಇವತ್ತು DC ಸಾಹೇಬರ ವೈಯಕ್ತಿಕ ಫಂಡ್ ವತಿಯಿಂದ ಅಲ್ಲಿ ಒಂದು 5 ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಂತೇಳಿ ನಾನು ಗಾಣಗಾಪುರದ ಗ್ರಾಮಸ್ಥರ ವತಿಯಿಂದ ಮತ್ತು ನಮ್ಮ ಹೋರಾಟದ ವತಿಯಿಂದ ಸರ್ಕಾರಕ್ಕೆ, ದೇವಸ್ಥಾನಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಇನ್ನೊಂದೇನಪ್ಪಾ ಅಂದ್ರೆ, ಸತ್ಯಕ್ಕೆ ದೂರವಾದ ಮಾತನ್ನು ಮಾನ್ಯ ಜಿಲ್ಲಾ SP ಸಾಹೇಬರು ಆಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರ ಇಲ್ಲಿ ನಾವು ವಿಡಿಯೋ ನೋಡಬಹುದು. ಈ ವಿಡಿಯೋದಲ್ಲಿ ಈ ತರ ಗದ್ದಲ ನೂಕು ನೂಕು ಆಗಿ ಆ ಮಹಿಳೆ ಕಾಲ್ ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾಳೆ. ನಮ್ಮ ಮಾನ್ಯ ಜಿಲ್ಲಾ SP ಸಾಹೇಬರಾದಂಥ ಅಡ್ಡೂಳ ಶ್ರೀನಿವಾಸ್ ಅವರು ಹಾರ್ಟ್ ಅಟ್ಯಾಕ್ ಆಗಿ ಮತ್ತು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾಳೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತೇಳಿ ನಾನು ಗ್ರಾಮಸ್ಥರ ವತಿಯಿಂದ ಹೇಳಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ದತ್ತಾತ್ರೇಯ ಕಾರ್ಯನಿರ್ವಾಹಕ ಅಧಿಕಾರಿ ಆದಂಥ ಶಿವಕಾಂತಮ್ಮ ಮೇಡಮ್ ಅವರು ನಿರ್ಲಕ್ಷ್ಯದಿಂದ ಈ ಸಾವಿಗೆ ಕಾರಣ ಆಗ್ಯದ ಅಂತೇಳಿ ನಾನು ಗ್ರಾಮಸ್ಥರ ವತಿಯಿಂದ, ನನ್ನ ಸಂಘಟನೆ ವತಿಯಿಂದ ಸ್ಪಷ್ಟವಾಗಿ ಹೇಳಲು ನಾನು ಇಚ್ಛಾ ಪಡ್ತಾ ಇದ್ದೇನೆ.